ಭಾರತೀಯ ಸ್ಟೇಟ್ ಬ್ಯಾಂಕ್ ಅಧಿಕಾರಿಗಳ ಸಂಘದ ಮಾಜಿ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಇಲ್ಲಿರುವ ಬಹುತೇಕರಿಗೆ ನೇತಾರರಾದ ಶ್ರೀ ಜಿ ಮುತ್ತುಸ್ವಾಮಿ ಅವರು ಸಭೆಯನ್ನು ಉದ್ದೇಶಿಸಿ ಮಾತನಾಡಬೇಕು ಅಂತ ವಿನಂತಿಸಿಕೊಳ್ತೇನೆ.
ಇಂದಿನ ಕಾರ್ಯಕ್ರಮದ ಅಧ್ಯಕ್ಷರೇ, ವೇದಿಕೆಯ ಮೇಲಿರುವ ಎಲ್ಲ ಗಣ್ಯ ವ್ಯಕ್ತಿಗಳೇ, ಇಂದಿನ ಸಮಾರಂಭದ ಕೇಂದ್ರ ಬಿಂದುವಾದ ನನ್ನ ಆತ್ಮೀಯ ಸ್ನೇಹಿತ ಪಾ ರಾಜಗೋಪಾಲ್ ಅವರೇ ಮತ್ತು ನನ್ನೆಲ್ಲ ಮಿತ್ರವೃಂದದವರೇ, ನನ್ನ ಮತ್ತು ರಾಜಗೋಪಾಲ್ ಅವರ ಒಡನಾಟ ಐವತ್ತ್ಮೂರು ವರ್ಷ ದಾಟಿದೆ. ಜನವರಿ ಎಪ್ಪತ್ತೆರಡರಲ್ಲಿ ನಾನು ಬೆಂಗಳೂರು ನಗರ ಶಾಖೆ ಸೇರಿದಾಗ, ಆವಾಗೆಲ್ಲ ಬ್ಯಾಂಕ್ ಸೇರಿದ ತಕ್ಷಣ ಡಿಸ್ಪ್ಯಾಚ್ ಸೆಕ್ಷನ್ ಕಳಿಸೋರು. ಸೊ ಡೆಸ್ಪ್ಯಾಚ್ ಸೆಕ್ಷನ್ಗೆ ಹೋದಾಗ ಅಲ್ಲಿ ಸೀನಿಯರ್ ಕ್ಲಾರ್ಕ್ ರಾಜಗೋಪಾಲ. ನಾನು ಫಸ್ಟು ಏಜೆಂಟ್ಗೆ ರಿಪೋರ್ಟ್ ಮಾಡಿದಾಗ ಕನ್ನಡದಲ್ಲಿ ಯಾರೂ ಮಾತಾಡಲೇ ಇಲ್ಲ. ಫಸ್ಟು ಎಲ್ಲರೂ ಬರೀ ಬೇರೆ ಬೇರೆ ಭಾಷೆ ಮಾತಾಡೋರೇ ಇದ್ದರು. ನಾನು ಏನಪ್ಪ ಎಲ್ಲಿ ಬಂದೆ ನಾನು ಅಂತ ಅನ್ಕೋತಾ ಇದ್ದೆ. ನಾವು ಚಿಕ್ಕ ವಯಸ್ಸಿಂದ ಎಲ್ಲ ಕನ್ನಡ ಮಾಧ್ಯಮದಲ್ಲೇ ಓದಿದವರು. ಸೊ ಏನು ಒಂಥರ ಮುಜುಗರ ಆಯಿತು. ಆದರೆ ಡೆಸ್ಪ್ಯಾಚ್ ಸೆಕ್ಷನ್ಗೆ ಹೋದ ತಕ್ಷಣ ನಮಗೆ ಸಡನ್ನಾಗಿ ಒಂದು ಕಂಫರ್ಟ್ ಝೋನ್ ಸಿಕ್ದಂಗೆ ಆಗೋಯ್ತು ರಾಜಗೋಪಾಲ್ ನೋಡಿ. ಅವ್ರು ಮೊದಲನೇ ದಿನ ಮೊದಲನೇ ನಿಮಿಷದಿಂದಾನೇ ಏಕವಚನ, ಅವ್ರು ಯಾವಾಗಲೂ ಅಷ್ಟೇ. ಸೊ ಬಂದ ತಕ್ಷಣ ಏ ಬಾರಯ್ಯ ಇಲ್ಲಿ. ಸೊ ನಾವು ಅವ್ರ ಸೀನಿಯರ್ ಕ್ಲರ್ಕ್ ಆಗಿದ್ದರಿಂದ ನಮಗೇನೇ ಸಂದೇಹ ಬಂದರು ಕೆಲಸದಲ್ಲಿ ಅವ್ರನ್ನೇ ಕೇಳ್ತಾ ಇದ್ವಿ. ಅವರು ಅವಾಗ ಒಂದು ಪಾಪ್ಯುಲರ್ ಸ್ಲೋಗನ್ ಇತ್ತು ಅವ್ರ ಹತ್ರ, ಲಗಾವ್ ಅಂತ. ಸೊ ಏನೇ ಕೇಳಿದ್ರು ಲಗಾವ್ ನೀವು ಮಾಡಿ ಅಂತ. ನಾವು ಅವ್ರಿಗೆ ಲಗಾವ್ ಲಗಾವ್ ರಾಜಗೋಪಾಲ್ ಅಂತಲೇ ಕರಿತಾ ಇದ್ವಿ ಆವಾಗ. ತುಂಬ ಸರಳ ವ್ಯಕ್ತಿ ಮತ್ತು ನಿಸ್ವಾರ್ಥಿ. ನಾನು ಯಾವತ್ತೂ ರಾಜಗೋಪಾಲ್ ಕೋಪ ಮಾಡ್ಕೊಂಡಿದ್ದನ್ನು ನಾವು ನೋಡೇ ಇಲ್ಲ. ನಾನಂತೂ ಇದುವರೆಗೂ ನೋಡೇ ಇಲ್ಲ.
ಎಪ್ಪತ್ತೆರಡನೇ ಇಸ್ವಿನಲ್ಲಿ ರಾಜಗೋಪಾಲ್ ಅವರಿಗೆ ಒಂದು ಗುರಿ ಸಾಧಿಸಬೇಕು ಅನ್ನೋ ಒಂದು ಐಡಿಯಾ ಬಂತು. ನಮ್ಮ ನಗರ ಶಾಖೆ ಎದುರುಗಡೆ ಒಂದು ಸಂಧಿ ಇತ್ತು. ಆ ಸಂಧಿನಲ್ಲಿ ಹೋಟೆಲ್ ಬಿಲಾಲ್ ಅಂತ ಒಂದು ಟೀ ಅಂಗಡಿ ಇತ್ತು. ಆ ಟೀ ಅಂಗಡಿ ಮೇಲೆ ನಮ್ಮ ನಗರ ಶಾಖೆಯದು ರಿಕ್ರಿಯೇಷನ್ ಕ್ಲಬ್ಬು. ಅಲ್ಲಿ ಇದ್ದಕ್ಕಿದ್ದಾಗೆ ಒಂದಿನ ಸಾಯಂಕಾಲ ರಾಜಗೋಪಾಲ್ ಅವರು ಸಭೆ ಕರೆದರು. ಏನು ಆವತ್ತಿನ ಸಭೆ ಉದ್ದೇಶ ಅಂದರೆ ಕನ್ನಡ ಸಂಘನ ಸ್ಥಾಪನೆ ಮಾಡಬೇಕು ಅಂತ. ಇವತ್ತು ಎಲ್ಲರೂ ಅವ್ರನ್ನ ನದಿ ಅಂತೆಲ್ಲ ಹೇಳಿದ್ರು, ಆದರೆ ನನ್ನ ಪ್ರಕಾರ ಅವರು ನದಿಯ ಉಗಮ ಸ್ಥಾನ ಅವರು. ಯಾಕೆಂದರೆ ಇವತ್ತು ಕಾವೇರಿ ನದಿ ಜೀವನದಿ ಆಗಿದೆ, ಇಲ್ಲ ಅಂತಲ್ಲ. ಆದರೆ ತಲಕಾವೇರಿ ಇಲ್ಲದೇ ಇದ್ದಿದ್ರೆ ಕಾವೇರಿ ನದಿ ಬರ್ತಾ ಇರಲಿಲ್ಲ. ರಾಜಗೋಪಾಲ್ ಅವರು ಮಾಡಿದ್ದು ಆ ತಲಕಾವೇರಿ ಕೆಲಸ, ಅದು ಬಹಳ ಬಹಳ ಮುಖ್ಯ. ಅದು ಆವತ್ತಿನ ಪರಿಸ್ಥಿತಿಯಲ್ಲಿ ಕನ್ನಡ ಸಂಘ ಸ್ಥಾಪಿಸಬೇಕು ಅನ್ನೋ ಒಂದು ಧೈರ್ಯ, ಮನೋಸ್ಥೈರ್ಯ ಅವ್ರಿಗೆ ಇತ್ತು. ಅದನ್ನು ಅವತ್ತು ಪ್ರಾರಂಭಿಸಿದ್ರು. ಅವ್ರಿಗಿಂತ ಹಿರಿಯರು ಎಷ್ಟೋ ಜನಕ್ಕೆ ಈ ಐಡಿಯಾ ಬಂದಿರ್ಬೋದು, ಆದರೆ ಅದನ್ನು ಕಾರ್ಯಗತ ಮಾಡಲಿಕ್ಕೆ ಅವ್ರಿಗೆ ಆಗಲಿಲ್ಲ. ಯಾ ಎಷ್ಟೋ ಕಾರಣಗಳಿರ್ಬೋದು, ಆಗಲಿಲ್ಲ. ಆದರೆ ರಾಜಗೋಪಾಲ್ ಅವರು ಅದನ್ನು ಮಾಡಿದ್ರು. ಪ್ರತಿಯೊಬ್ಬ ವ್ಯಕ್ತಿಯ ಬದುಕಿನಲ್ಲೂ ಒಂದು ಅರ್ಥ ಇರುತ್ತೆ. ಯಾಕೆ ಈ ಬದುಕು ನಾವು ಬದುಕ್ತಾ ಇದ್ದೀವಿ, ನಾವು ಏನು ಸಾಧಿಸಿದ್ದೀವಿ ಇಲ್ಲಿ ಅಂತ ಪ್ರತಿಯೊಬ್ಬರಿಗೂ ಇರುತ್ತೆ. ಎಷ್ಟೋ ಜನಕ್ಕೆ ಕೊನೆಯವರೆಗೂ ಆ ಗುರಿ ಗೊತ್ತಾಗೋದೇ ಇಲ್ಲ. ಸೊ ಅದು ಗುಪ್ತಗಾಮಿನಿಯಾಗೇ ಇರುತ್ತೆ ಒಳಗಡೆ. ನಾನೇ ಎಷ್ಟೋ ಸತಿ ಅಂದ್ಕೊಂಡಿದ್ದೀನಿ, ಬ್ಯಾಂಕ್ ಸೇರಿದ ಹೊಸದರಲ್ಲಿ ಆವಾಗೆಲ್ಲ ಬ್ಯಾಂಕ್ ಕೆಲಸ ಅಂತ ಏನೂ ಆಕರ್ಷಣೀಯವಾಗಿರಲಿಲ್ಲ. ನಮ್ಮ ಸಂಬಳ ಆವಾಗ ಸೇರಿದಾಗ ನೂರ ತೊಂಬತ್ತು ರೂಪಾಯಿ. ಸೊ ಅಂಥ ಏನೋ ಅಂಡ್ ಒಂದು ವರ್ಷ ಪೂರ್ತಿ ಕೆಲಸ ಮಾಡಿದ್ರೆ ಹತ್ತು ರೂಪಾಯಿ ಇನ್ಕ್ರಿಮೆಂಟು. ಇದು ಪರಿಸ್ಥಿತಿ ಇದ್ದಿದ್ದು. ರಾಜಗೋಪಾಲ್ ಅವರು ಎಂ ಎ ಪದವೀಧರರಾಗಿದ್ದರು. ಆವಾಗ ಪದವೀಧರರೇ ಜಾಸ್ತಿ ಬರ್ತಾ ಇರಲಿಲ್ಲ ಬ್ಯಾಂಕ್ಗೆ. ಸೊ ಆವಾಗ ಅನ್ಕೋತಾ ಇದ್ದೆ, ರಾಜಗೋಪಾಲ್ ಯಾಕೆ ಯಾವುದೋ ಒಂದು ಕಾಲೇಜ್ ಪ್ರಾಧ್ಯಾಪಕರಾಗಿ ಹೋಗ್ದಿರಾ ಇಲ್ಲಿ ಬ್ಯಾಂಕಿಗೆ ಗುಮಾಸ್ತರಾಗಿ ಬಂದ್ರಲ್ಲಪ್ಪ ಅಂತ. ಆದರೆ ಇವತ್ತು ಅದನ್ನು ನಾವು ಯೋಚನೆ ಮಾಡಿದ್ರೆ ಅದೊಂದು ದೈವ ನಿಮಿತ್ತ ಇತ್ತು, ಒಂದು ದೈವ ಸಂಕಲ್ಪ ಇತ್ತು. ಈ ಭಾರತೀಯ ಸ್ಟೇಟ್ ಬ್ಯಾಂಕಲ್ಲಿ ಕನ್ನಡ ಸಂಘ ಸ್ಥಾಪನೆ ಆಗಬೇಕು. ಅದಾದಮೇಲೆ ಅದು ಬೆಳಿಬೇಕು ಅಂತ ಈ ಒಂದು ಸಂಕಲ್ಪ, ದೈವ ಸಂಕಲ್ಪ ಅದು. ಅದು ನಮಗೂ ಗೊತ್ತಿರಲ್ಲ. ಯಾಂತ್ರಿಕವಾಗಿ ಕೆಲವು ಕೆಲಸ ಮಾಡ್ತೀವಿ, ಆದರೆ ಅವನ ಮೇಲ್ಗಡೆ ಕೂತ್ಕೊಂಡು ಅದನ್ನ ನಡೆಸ್ತಾ ಇರ್ತಾನೆ. ಸೊ ರಾಜಗೋಪಾಲ್ ಸ್ಟೇಟ್ ಬ್ಯಾಂಕ್ಗೆ, ಭಾರತೀಯ ಸ್ಟೇಟ್ ಬ್ಯಾಂಕ್ಗೆ ಗುಮಾಸ್ತರಾಗಿ ಸೇರಿದ್ದು ಎಂ ಇ ಪದವೀಧರರು ಆದರೂ ಕೂಡ ಈ ಕಾರಣದಿಂದಾನೆ ಒಂದು ಕನ್ನಡ ಸಂಘ ಆಗಬೇಕಿತ್ತು, ಅದು ಬೆಳಿಬೇಕಿತ್ತು. ಅಂಡ್ ಅದು ನದಿ ಥರ, ಪ್ರವಾಹದ ಥರ, ಅಥವಾ ಅವ್ರು ಬಿತ್ತಿದ ಬೀಜ ಒಂದು ಹೆಮ್ಮರವಾಗಿ ಇವತ್ತು ಬೆಳೆದಿದೆ. ಸೊ ಸಮನ್ವಯ ಸಮಿತಿಯಾಗಿದೆ. ಸೊ ಬಹಳ ಸಂತೋಷ ಆಗುತ್ತೆ ರಾಜಗೋಪಾಲ್ ಅವರೇ, ನಿಮಗೆ ನಾವು ಎಲ್ಲರೂ ಚಿರಋಣಿಯಾಗಿದ್ದೀವಿ ಇವತ್ತಿನ. ಆದರೆ ಒಂದು ಸ್ವಲ್ಪ ಖೇದನೂ ಇದೆ ನಮಗೆ, ಯಾಕಂದರೆ ಆವತ್ತಿನ ಪರಿಸ್ಥಿತಿ ನಮ್ಮ ಭಾರತೀಯ ಸ್ಟೇಟ್ ಬ್ಯಾಂಕಲ್ಲಿ ಏನಿತ್ತು ಇವಾಗ ತಿರ್ಗಾ ಮರುಕಳಿಸ್ತಾ ಇದೆ. ಯಾಕಂದರೆ ಇವಾಗ ಯಾವ ಶಾಖೆಗೆ ಹೋದ್ರೂ ಕನ್ನಡ ಮಾತಾಡೋ ಜನ ಬಹಳ ಕಮ್ಮಿ ಇದ್ದಾರೆ. ಸೊ ಸಮನ್ವಯ ಸಮಿತಿಗೆ ಈಗ ಇದೊಂದು ಜವಾಬ್ದಾರಿ ಇದೆ, ನೀವು ಇದನ್ನು ನಿಭಾಯಿಸಲೇಬೇಕು. ಯಾಕೆಂದರೆ ಕನ್ನಡದ ನಾವೇನೋ ಒಂದು ಸಂಘ ಮಾಡಿದ್ವಿ, ಏನೋ ಒಂದು ಪುಸ್ತಕ ಮಾಡಿದ್ವಿ, ಪುಸ್ತಕ ಬಿಡುಗಡೆ ಮಾಡಿದ್ದೆಲ್ಲ ಒಳ್ಳೆಯದು, ಆದರೆ ಪುಸ್ತಕ ಎಷ್ಟು ಜನ ಓದ್ತಾರೆ ಅದು ಮುಖ್ಯ. ಸೊ ಹಾಗಾಗಿ ನಾವು ಕನ್ನಡ ಮಾತಾಡೋದನ್ನು ಜಾಸ್ತಿ ಮಾಡಬೇಕು, ಅದು ಮುಖ್ಯ. ಇವಾಗ ಅದಾಗಿಲ್ಲ, ಅದು ಒಂದು ಸ್ಟೇಜಲ್ಲಿ ತುಂಬ ಚೆನ್ನಾಗಿ ಬಂತು ಕನ್ನಡ ಅನ್ನೋದು. ಬಟ್ ಇವಾಗ ಭಾಳ ಬೇಜಾರಾಗುತ್ತೆ ಶಾಖೆಗಳಿಗೆ ಹೋದಾಗ. ಎಲ್ಲ ಬ್ಯಾಂಕು, ಬರೀ ಭಾರತೀಯ ಸ್ಟೇಟ್ ಬ್ಯಾಂಕ್ ಮಾತ್ರನೇ ಅಲ್ಲ, ಎಲ್ಲ ಬ್ಯಾಂಕಲ್ಲೂ ಇದೇ ಪರಿಸ್ಥಿತಿ ಇದೆ. ಸೊ ಸಮನ್ವಯ ಸಮಿತಿನವ್ರಿಗೆ ಎರಡು ನನ್ನ ಕಳಕಳಿಯ ಪ್ರಾರ್ಥನೆ. ಒಂದು, ಕನ್ನಡ ಬಳಕೆಯನ್ನು ಜಾಸ್ತಿ ಮಾಡಿಸ್ಬೇಕು. ಎರಡನೇದು, ಸ್ವಲ್ಪ ಯುವಕರನ್ನು ನೀವು ಇನ್ವಾಲ್ವ್ ಮಾಡಬೇಕು. ಇವತ್ತು ಇಲ್ಲಿರೋದ್ರಲ್ಲಿ ಸುಮಾರು ಜನ ಪಿಂಚಣಿದಾರರು ಇದ್ದೀವಿ. ಸೊ ನವ ಯುವಕರು, ನವ ಪೀಳಿಗೆಗಳು ಬರಬೇಕು. ಅದನ್ನು ಒಂದು ಸ್ವಲ್ಪ ನೀವು ಗಮನ ಹರಿಸ್ಬೇಕು, ಹರಿಸ್ತೀರಿ ಅಂತ ನನಗೆ ನಂಬಿಕೆ ಇದೆ. ಸೊ ಇನ್ನು ನಾವು ಸ್ವಲ್ಪ ಬಿಹೈಂಡ್ ಶೆಡ್ಯೂಲೇ ಇದ್ದೀವಿ ಅಂತ ಕಾಣುತ್ತೆ. ನಾನು ಜಾಸ್ತಿ ಹೊತ್ತು ತಗೊಳ್ಳೋದಿಲ್ಲ, ಯಾಕೆ ಯಾಕೆಂದರೆ ಇಲ್ಲ ಅಂದರೆ ಇಲ್ಲಿ ಅಫ್ಕೋರ್ಸ್ ರವಿ ಬಾಯಿ ಎಳೆದಿದ್ದಾರೆ ಪರವಾಗಿಲ್ಲ, ರವೀಂದ್ರ ಇದ್ದಿದ್ರೆ ಸ್ವಲ್ಪ ಜುಬ್ಬ ಎಳೆದಿರೋರು. ಸೊ ಬೇಡ, ಆ ಪರಿಸ್ಥಿತಿಗೆ ಹೋಗೋದು ಬೇಡ. ನಾ ರಾಜಗೋಪಾಲ್ ಅವರಿಗೆ ಇತ್ತೀಚಿನ ಸ್ವಲ್ಪ ಆರೋಗ್ಯ ಸಮಸ್ಯೆ ಆಗಿತ್ತು. ಸೊ ನನಗೆ ಸ್ವಲ್ಪ ಬೇಜಾರು ಆಗಿತ್ತು, ಕಳಕಳಿನೂ ಇತ್ತು, ಏನಾಗುತ್ತಪ್ಪ ಸಮಾರಂಭ ಅಂತ. ರವೀಂದ್ರನಿಗೆ ಫೋನ್ ಮಾಡಿ ಕೇಳಿದ್ದೆ, ಏನಪ್ಪ ಆಗುತ್ತೆ ಸಮಾರಂಭ ಅಂತ. ಇಲ್ಲ ಇಲ್ಲ ಮಾಡ್ತೀವಿ ಅಂತ ರವಿ ರಾಜಗೋಪಾಲ್ ಹೇಳಿರ್ತಾನೆ, ಲಗಾವು ಮಾಡ್ರಯ್ಯ, ನಾನು ಬರ್ತೀನಿ, ನಾನು ಏನಾದರೂ ಆಗಲಿ ಅಂತ. ಸೊ ಹಾಗೆ ಬಂದಿದ್ದಾರೆ ಇವತ್ತು. ಅವರಿಗೆ ಆರೋಗ್ಯ, ಆಯಸ್ಸು ಕರುಣಿಸಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಅವರ ಕಾಣಿಕೆ ಕನ್ನಡಾಂಬೆಗೆ ಇನ್ನೂ ಸ್ವಲ್ಪ ಕಾಲ ದೊರಕಲಿ ಅನ್ನೋ ಒಂದು ಆಶಯ ವ್ಯಕ್ತಪಡಿಸ್ತಾ ನನ್ನ ಈ ಎರಡು ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಧನ್ಯವಾದಗಳು.
ಶ್ರೀ ಪಾರ ಅವರ ಕುರಿತಾದ ಪ್ರೀತಿಯ ನುಡಿಗಳ ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಬ್ಯಾಂಕುಗಳಲ್ಲಿ ಆಗುತ್ತಿರುವಂತಹ ಪರಿಸ್ಥಿತಿಯ ಬದಲಾವಣೆ, ಕನ್ನಡ ಪ್ರೇಮ ಎಷ್ಟು ಕುಂಠಿತವಾಗ್ತಾ ಇದೆ ಅನ್ನುವುದರ ಕುರಿತಾಗಿ ಕಾಳಜಿ ನುಡಿಗಳನ್ನು ಕೂಡ ಆಡಿದಂತಹ ಶ್ರೀ ಮುತ್ತುಸ್ವಾಮಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಿದ್ದೇವೆ. ಇದೀಗ.